Hello all, welcome to Preity's Silks. ಈ ವಿಡಿಯೋಲಿ ಸೆಮಿ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ತುಂಬಾ ಜನ ಕಾಮೆಂಟ್ ಅಲ್ಲಿ ಕೇಳ್ತಿದ್ರಿ ಯಾವಾಗ ಬರುತ್ತೆ ಅಂತ ಹೇಳಿ. ಸ್ಟಾಕ್ ಬಂದಿದೆ. 2500 ಆಗುತ್ತೆ, 2500 ರೂಪಾಯಿ ಪರ್ ಸ್ಯಾರಿ. ಸೊ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. First one gold and winish magenta. Open ಮಾಡಿ ಒಂದೇ ಸತಿ ನಾನು ತೋರಿಸ್ತೀನಿ ನಿಮಗೆ. ಸೊ ಈಸಿ ಆಗುತ್ತೆ ನಿಮಗೆ ಬುಕ್ ಮಾಡ್ಕೊಳೋದಕ್ಕೆ. ಪಲ್ಲು ಆ್ಯಂಡ್ ಬ್ಲೌಸ್ ಈ ಥರ ಲೈಟ್ ವೈನ್ ಕಲರಲ್ಲಿ ಇರುತ್ತೆ. ಇದು ಬ್ಲೌಸ್. ನೆಕ್ಸ್ಟ್ ಒನ್, ಇದು ಲೈಟಾಗಿ ಲ್ಯಾವೆಂಡರ್ ಶೇಡ್ ಇದೆ, ಅದಕ್ಕೆ ಬ್ರೌನ್ ಕಲರ್ದು ಕಾಂಟ್ರಾಸ್ಟ್ ಇದೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಇದು ಪಲ್ಲು, ಇದು ಬ್ಲೌಸ್ ಈ ರೀತಿ ಇರುತ್ತೆ. ಸೊ ಮುಂದಿನ ಸೀರೆ green and wine, light green ಈ ರೀತಿ ಬರುತ್ತೆ. ಈ ತರ pink shade, winish pink shade ಇದೆ ಪಲ್ಲು. ಇದು ಬ್ಲೌಸ್ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಲೈಟ್ ಬ್ಲೂಗೆ ವೈನ್ ಕಲರ್. ಇದ್ರ ಬಗ್ಗೆ ನಾನೇನು ಜಾಸ್ತಿ ಎಕ್ಸ್ಪ್ಲೈನ್ ಮಾಡೋದೇನು ಬೇಡ, ಯಾಕಂದ್ರೆ ತುಂಬಾ ಜನ ನೋಡಿ ತಗೊಂಡಿದ್ದಾರೆ, ರೀಸ್ಟಾಕು ಆಗ್ತಾ ಇರತ್ತೆ. ಸೊ ಜಸ್ಟ್ ಕಲರ್ಸ್ ತೋರಿಸ್ತಾ ಹೋಗ್ತೀನಿ. ಇದು ಪಲ್ಲು, ಇದು ಬ್ಲೌಸ್. ಸೊ ಮುಂದಿನ ಸೀರೆ ವೈಟಿಶ್ ಸಿಲ್ವರ್ ಇದೆ ಇದು, ಅದಕ್ಕೆ ರೆಡ್ ಬಾರ್ಡರ್ ಇದೆ. ಇವೆಲ್ಲ ಸಿಂಗಲ್ ಪೀಸಸ್ಸೇ ಇರೋದು. ಸೀರೆ ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ಬುಕ್ ಮಾಡಿ ತಕ್ಷಣ ಪೇಮೆಂಟ್ ಮಾಡ್ಕೊಳ್ಳಿ. ಇದು ರೆಡ್ ಪಲ್ಲು, ರೆಡ್ ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ಇದು ಒಂಥರ ಫ್ಲೋರಸೆಂಟ್ ಗ್ರೀನ್ ಅಂತಾರಲ್ಲ, ಆ ಥರ ಕಲರ್, ವೈಬ್ರೆಂಟ್ ಆಗಿದೆ. ಅದಕ್ಕೆ ಬ್ರೌನ್ ಕಲರ್ ಬಾರ್ಡರ್ ಇದೆ. ಇದು ಪಲ್ಲು, ಇದು ಬ್ಲೌಸ್ ಈ ರೀತಿ ಇರುತ್ತೆ contrast. Next light green, parrot green ಬರುತ್ತಲ್ಲ, ಸ್ವಲ್ಪ ಆ ಥರ ಇದೆ, ಅದಕ್ಕೆ ರೆಡ್ ಬಾರ್ಡರ್ ಇದೆ. ರೆಡ್ ಪಲ್ಲು, ರೆಡ್ ಬ್ಲೌಸ್ ಈ ರೀತಿ ಇರುತ್ತೆ ಕಾಂಟ್ರಾಸ್ಟ್. ನೆಕ್ಸ್ಟ್ ಸ್ವಲ್ಪ ಪಿಂಕಿಶ್ ರೆಡ್ ಕಲರ್, ಅದಕ್ಕೆ ಬ್ರೌನ್ ಬಾರ್ಡರ್ ಇದೆ. ಇದು ಪಲ್ಲು, ಇದು ಬ್ಲೌಸ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಸಿಲ್ವರ್ ಕಲರ್, ಆಗಲೇ ನಾನು ರೆಡ್ ಬಾರ್ಡರ್ ತೋರಿಸ್ದೆ, ಈಗ ವೈನ್ ಬಾರ್ಡರ್ ತೋರಿಸ್ತಾ ಇದ್ದೀನಿ. ನೋಡೋದಕ್ಕೆಲ್ಲ ಪ್ಯೂರ್ ಸಿಲ್ಕ್ ಥರನೇ ಕಾಣಿಸುತ್ತೆ, ಬಟ್ ಇದೆಲ್ಲ ಸೆಮಿ ಕಾಂಜೀವರಂ ಆಗುತ್ತೆ, ಸೆಮೀ ಟಿಶ್ಯು ಕಾಂಜೀವರಂ ಸಿಲ್ಕ್ಸ್. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಪೀಚಿಶ್ ಆರೆಂಜ್ ಕಲರ್, ಅದಕ್ಕೆ ಬ್ರೌನ್ ಬಾರ್ಡರ್ ಇದೆ.
ಇದು ಪಲ್ಲು, ಇದು ಬ್ಲೌಸ್, ಈ ರೀತಿ ಇರುತ್ತೆ ಕಾಂಟ್ರಾಸ್ಟ್. ನೆಕ್ಸ್ಟ್ ಲೈಟ್ ಬ್ಲೂಗೆ ರೆಡ್ ಕಲರ್ ಈ ರೀತಿ ಇರುತ್ತೆ. ಇದು ಪಲ್ಲು, ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸ್ವಲ್ಪ ಸಿಲ್ವರ್ ಆ್ಯಂಡ್ ಗೋಲ್ಡ್ ಮಿಕ್ಸಲ್ಲಿದೆ. ಅದಕ್ಕೆ ಬ್ಲೂ ಕಲರ್ದು ಬಾರ್ಡರ್ ಇದೆ, ಪಿಕಾಕ್ ಬ್ಲೂ. ಸೊ ಅದಕ್ಕೆ ನಿಮಗೆ ಬ್ಲೂ ಕಲರ್ದು ಪಲ್ಲು ಬರುತ್ತೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. Next dark blue, navy blue ಕಲರ್ದು ಬಾಡಿ ಇದೆ, ಅದಕ್ಕೆ ಗ್ರೀನ್ ಕಲರ್ ಬಾರ್ಡರ್ ಇದೆ ಈ ರೀತಿ. ಇದು ಬ್ಲೌಸ್ ಈ ರೀತಿ ಇರುತ್ತೆ. ಸೊ ಮುಂದಿನ ಸೀರೆ ಇದೊಂಥರ ವೈನಿಶ್ ಪರ್ಪಲ್ ಥರ ಪಲ್ಲು, ಇದು ಬಾಡಿ, ರೆಡ್ ಕಲರ್ದು ಬಾರ್ಡರ್ ಇದೆ, ಡಿಫ್ರೆಂಟ್ ಆಗಿದೆ ಕಲರ್. ಸೊ ಇದು ಪಲ್ಲು, ಇದು ಬ್ಲೌಸ್ ಈ ರೀತಿ ಇರುತ್ತೆ. So next one blue and brown, brown ಕಲರ್ದು ಬಾರ್ಡರ್ಸ್ ಇರುತ್ತೆ. ಇದು ಪಲ್ಲು, ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. Light green and wine colour ಈ ರೀತಿ ಇರುತ್ತೆ. ಇದು ಪಲ್ಲು, ಇದು ಬ್ಲೌಸ್ ಈ ರೀತಿ ಇರುತ್ತೆ contrast. Next blue and wine ಈ ರೀತಿ ಇರುತ್ತೆ. ಸೊ ವೈನ್ ಕಲರ್ದು ಪಲ್ಲು, ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಬ್ಲೂ ಆ್ಯಂಡ್ ಬ್ಲೂ, ಲೈಟ್ ಬ್ಲೂಗೆ ಡಾರ್ಕ್ ಬ್ಲೂ ಬಾರ್ಡರ್ ಬರುತ್ತೆ ಈ ರೀತಿ. ಎಲ್ಲಾನು ಸಿಂಗಲ್ ಪೀಸಸ್ಸೇ ಇರೋದು. ಸೊ ಇಮಿಡಿಯೇಟಾಗಿ ಪೇಮೆಂಟ್ ಮಾಡಿ ಬುಕಿಂಗ್ ಮಾಡ್ಕೊಳ್ಳಿ. ಆ್ಯಂಡ್ ಅವೈಲಬಿಲಿಟಿ ಕೇಳದೆ ದಯವಿಟ್ಟು ಪೇಮೆಂಟ್ ಮಾಡಬೇಡಿ. ಅವೈಲಬಿಲಿಟಿ ಕೇಳಿ ಬುಕಿಂಗ್ ಮಾಡಿ ಇದು ಅಂತ ಹೇಳಿ ಆಮೇಲೆ ಪೇಮೆಂಟ್ ಮಾಡಿ. ಲ್ಯಾವೆಂಡರ್ಗೆ ಪಿಕಾಕ್ ಬ್ಲೂ, ಇದು ಪಲ್ಲು, ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಲೆಮನ್ ಎಲ್ಲೋಗೆ ನೇವಿ ಬ್ಲೂ. ಎಲ್ಲಾನು ಮೇಲೆ ಚಿಕ್ಕ ಬಾರ್ಡರ್ ಇರುತ್ತೆ, ಕೆಳಗೆ ದೊಡ್ಡ ಬಾರ್ಡರ್ ಇರುತ್ತೆ. ಇದು ಪಲ್ಲು, ಬ್ಲೌಸ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಒನ್ ಲೈಟ್ ಬ್ಲೂಗೆ ಗ್ರೀನ್ ಕಲರ್. ಇದೆಲ್ಲ ಸೆಮಿ ಕಾಂಜೀವರಂ ಟಿಶ್ಯೂ ಸ್ಯಾರೀಸ್ ಆಗಿರುತ್ತೆ. ಸೊ ಗ್ರೀನ್ ಕಲರ್ ಪಲ್ಲು, ಗ್ರೀನ್ ಕಲರ್ ಬ್ಲೌಸ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಲೈಟ್ ಲೆಮನ್ ಎಲ್ಲೋಗೆ ಪಿಕಾಕ್ ಬ್ಲೂ ಕಲರ್ ಕಾಂಟ್ರಾಸ್ಟ್ ಇದೆ. ಇದೆಲ್ಲ ನಾನು ಆನ್ಲೈನ್ಗೆ ಅಂತ ತೋರಿಸ್ತಾ ಇರೋದು. ಸೊ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ಳಿ. ಶಾಪಿಗೆ ಬಂದು ತಗೋಬೇಕು ಅನ್ನೋರು ಈ ಥರದಲ್ಲಿ ಸಿಮಿಲರ್ ಕಲೆಕ್ಷನ್ಸ್ ಇರುತ್ತೆ, ಶಾಪಲ್ಲಿ ನೋಡಿ ತಗೋಬಹುದು. ಬಟ್ ಸೇಮ್ ಕಲರ್ ಸಿಗತ್ತೆ ಏನೋ ಗ್ಯಾರಂಟಿ ಇರಲ್ಲ. ಇದೇ ಪ್ಯಾಟರ್ನ್ಸು, ಇದೇ ಪ್ರೈಸ್ ರೇಂಜಲ್ಲಿ ಕಲರ್ಸ್ ಬೇರೆ ಇರ್ಬೋದು. ಸೊ ಲೈಟ್ ಪಿಂಕ್ಗೆ ಬ್ರೌನ್ ಕಲರ್, ಸೇಮ್ ಕಲರ್ ಬೇಕು ಅಂದರೆ ದಯವಿಟ್ಟು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇದು ಬ್ಲೌಸ್ ಈ ರೀತಿ ಇರುತ್ತೆ. ಆ್ಯಂಡ್ ಇಮಿಡಿಯೇಟ್ ಪೇಮೆಂಟ್ಸ್ ಆದರೆ ಮಾತ್ರನೇ ಸ್ಟಾಕನ್ನ ನಿಮಗೋಸ್ಕರ ಬುಕ್ ಮಾಡೋದು. ಇದು ಬೇಜ್ ಗೋಲ್ಡ್ ಕಲರ್ ಬರುತ್ತೆ. ಸೊ ಈ ರೀತಿ ವೈನ್ ಕಲರ್ದು ಬಾರ್ಡರ್, ವೈನ್ ಕಲರ್ ಪಲ್ಲು, ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. Next lavender and pink, wine colour, lavender and winish pink. ಇದು ಪಲ್ಲು, ಇದು ಬ್ಲೌಸ್ ಈ ರೀತಿ ಇರುತ್ತೆ ಕಾಂಟ್ರಾಸ್ಟ್. ಲೈಟ್ ಪಿಂಕ್ಗೆ ರೆಡ್, ಈ ರೀತಿ ಇರುತ್ತೆ. ರೆಡ್ ಕಲರ್ದು ಪಲ್ಲು ಬ್ಲೌಸ್ ಎಲ್ಲ ಬರುತ್ತೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಗ್ರೀನ್, ಗ್ರೀನ್ಗೆ ನೆವಿ ಬ್ಲೂ ಕಲರ್ ಈ ರೀತಿ ಇರುತ್ತೆ. ಇದು ಪಲ್ಲು, ಇದು ಬ್ಲೌಸ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಲೈಟ್ ಪಿಂಕ್ಗೆ ಗ್ರೀನ್ ಕಲರ್, ಬೇಬಿ ಪಿಂಕ್, ಅದಕ್ಕೆ ಗ್ರೀನ್ ಕಲರ್ದು ಬಾರ್ಡರ್ ಇದೆ. ಇದು ಪಲ್ಲು, ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ಮುಂದಿಂದು ಪೀಚ್ ಕಲರ್, ಪೀಚಿಶ್ ಪಿಂಕ್, ಅದಕ್ಕೆ ನೆವಿ ಬ್ಲೂ ಕಲರ್ದು ಬಾರ್ಡರ್ ಇದೆ ಈ ರೀತಿ. ಈ ಥರ ಏನಾದ್ರು ಬಂದಿದ್ರೆ ಇದು ಯಾವುದು ಡ್ಯಾಮೇಜ್ ಅಲ್ಲ, ಸೆಮಿಲ್ ಇದೆಲ್ಲ ಈ ಥರ ಬರುತ್ತೆ. ಸೊ ಈ ರೀತಿ ಇದೆ ಕಲರ್ ಕಾಂಬಿನೇಷನ್. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಒನ್ ಗ್ರೀನ್ಗೆ ವೈನ್, ಎಲ್ಲ ಶೇಡ್ಸ್ ಆಫ್ ಗ್ರೀನ್ ಬೇರೆ ಬೇರೆ ಇದೆ, ಈ ರೀತಿ ಇರುತ್ತೆ. ಇದು ಪಲ್ಲು, ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಈ ವಿಡಿಯೋದ ಕೊನೆಯ ಸೀರೆ ಗೋಲ್ಡ್, ಗೋಲ್ಡ್ಗೆ ಪಿಕಾಕ್ ಬ್ಲೂ ಈ ರೀತಿ. ಇದು ಪಲ್ಲು, ಇದು ಬ್ಲೌಸ್ ಈ ರೀತಿ ಇರುತ್ತೆ. ನೋಡಿದ್ರಲ್ಲ, ಇದೆಲ್ಲ ಸೆಮಿ ಕಾಂಜೀವರಂ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. 2500, 2500 ರೂಪಾಯಿ ಅಷ್ಟೇ ಇದು ಪ್ರೈಸ್. ಸೀರೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಸೇಮ್ ಕಲರ್ಸ್ ಬೇಕಿದ್ರೆ ಆನ್ಲೈನ್ ಮಾತ್ರನೇ ಬುಕ್ಕಿಂಗ್ ತೊಗೊಳೋದು. ಇದರಲ್ಲಿ ಈ ಪ್ರೈಸ್ ರೇಂಜಲ್ಲಿ ಈ ಪ್ಯಾಟರ್ನ್ಸಲ್ಲಿ ಶಾಪಲ್ಲಿ ಇನ್ನೂ ವೆರೈಟಿ ಇದೆ, ಇನ್ನೂ ಕಲರ್ಸ್ ಇದೆ. ಸೊ ಶಾಪಿಗೆ ಬಂದರೆ ಆ ಕಲರ್ ಸಿಗುತ್ತೆ. ಸೇಮ್ ಬೇಕು ಅಂದರೆ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ಳಿ. Thank you.